ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಅಜಿತ್ ಹೇಳ್ತಾ ಇರ್ತಾನೆ, ಭೂಮಿ ನಿನಗೆ ಬುಲೆಟು ಬಿದ್ದಿತ್ತಲ್ಲ, ಏಟಾಗಿತ್ತಲ್ಲ, ಆ ಬುಲೆಟ್ನ ನಾನು ಫಾರಿನ್ ಸೀಕ್ರೆಟ್ಗೆ ಕಳಿಸಿದ್ದೆ, ಅದು ರಿಪೋರ್ಟ್ ಬಂದಿದೆ ಅಂತ ಮೊಬೈಲಲ್ಲಿ ನೋಡ್ತಾ ಇರಬೇಕಾದ್ರೆ ಭೂಮಿ ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಶಾಕಾಗಿ ಅಜಿತ್ ಹೇಳ್ತಾ ಇರ್ತಾನೆ, ನಿನಗೆ ಶೂಟ್ ಮಾಡಿದಲ್ಲ ಆ ಗನ್ನು ಬುಲೆಟು ಹಾಗೆ ಪುರುಷೋತ್ತಮ್ ಶೂಟ್ ಮಾಡಿದ ಬುಲೆಟು ಸೇಮ್ ಒಂದೇ ರೀತಿ ಇದೆ ಅಂತ ಹೇಳಿದಾಗ ಆಶ್ಚರ್ಯವಾಗಿ ಭೂಮಿ ನೋಡ್ತಾ ಇರ್ತಾಳೆ. ಆದರೆ ಅವ್ರು ಏನೇನು ಮಾತಾಡ್ತಿರ್ತಾರೆ ಅದೆಲ್ಲ ಸಹ ಈ ಸತ್ಯಣ್ಣನ ಪೆನ್ನಲ್ಲಿ ಅದೊಂದು ಕ್ಯಾಮ್ರಾ, ಹೈಡನ್ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾಳೆ, ಅದರಲ್ಲಿ ಮುಖಾಂತರ ಎಲ್ಲದೂ ಸಹ ಸಾಕ್ಷಿಗೆ ಗೊತ್ತಾಗ್ತಾ ಇರುತ್ತೆ. ಮಾತನ್ನ ಕೇಳ್ಕೊಂಡು ಇಲ್ಲಿ ಸ್ವಲ್ಪ ಸಾಕ್ಷಿಗೆ ಟೆನ್ಷನ್ ಆಗಿ ಏನು ಮಾಡೋದು ಡ್ಯಾಡ್ ಅನ್ಬೇಕಾದ್ರೆ, ಅದನ್ನೆಲ್ಲ ನೀನು ತಲೆ ಕೆಡ್ಸ್ಕೊಬೇಡ, ಅದಕ್ಕೆ ಯಾವ ಸಾಕ್ಷಿನೂ ನಾನು ಉಳಿಸಿಲ್ಲ, ಆ ಥರ ನಾಶ ಮಾಡಿದ್ದೀನಿ ಅಂತ ರಾಣ ಹೇಳ್ತಾ ಇರ್ತಾನೆ. ಅದೆಲ್ಲ ಸರಿ, ಅಲ್ಲಿ ಮಾತಾಡ್ತಿರೋದು ನಿನಗೆ ಹೇಗೆ ಲ್ಯಾಪ್ಟಾಪಲ್ಲಿ ಬರ್ತಿದೆ ಅಂತ ಕೇಳ್ತಿರ್ಬೇಕಾದ್ರೆ, ಸತ್ಯನಿಗೆ ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿರೋ ಪೆನ್ನ ಗಿಫ್ಟಾಗಿ ಕೊಟ್ಟಿದ್ದೀನಿ, ಅವನು ಅಲ್ಲೇ ಇದ್ದಾನೆ, ಅದಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ ಅಂದಾಗ ಒಳ್ಳೆ ಬ್ರಿಲಿಯಂಟ್ ಐಡಿಯಾ ಅಂತ ಖುಷಿ ಪಡ್ತಾ ಇರ್ತಾನೆ. ಮತ್ತೆ ರಾಣ ಬೈತಾ ಇರ್ತಾನೆ, ಆ ಇಡಿಯಟ್ ಅಜಿತ್ ಏನೇ ಸಹ ಸ್ಟ್ರಾಟಜಿಸ ನಮ್ಮ ವಿರುದ್ಧ ಮಾಡಿದರೂ ಸಹ ಸತ್ಯ ಮೂಲಕ ನಮಗೆಲ್ಲ ಗೊತ್ತಾಗ್ತಿದೆ ಅಂತ ಖುಷಿ ಪಡ್ತಾ ಇರ್ತಾನೆ. ತುಂಬ ಬ್ರಿಲಿಯಂಟ್ ಐಡಿಯಾನ ಉಪಯೋಗಿಸಿದ್ಯಾ ಮಗಳೇ ಅಂತ ವೆಲ್ ಡನ್ ವೆಲ್ ಡನ್ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ನನಗೇನು ಆಶ್ಚರ್ಯ ಪಡೆಯೋ ವಿಷಯ ಇಲ್ಲ, ಯಾಕೆಂದರೆ ನಾನು ಅವತ್ತೇ ನಿಮಗೆ ಹೇಳ್ದೆ ತಾನೆ ರಾಣನ ಶೂಟ್ ಮಾಡಿದ್ದು ಪುರುಷೋತ್ತಮ ಅಂತ ಹೇಳಿದ್ನಲ್ವ ಸಾಹೇಬ್ರೆ ಅಂದಾಗ ಈ ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಇದು ಸಾಲಿಡ್ ಆನ್ಸರ್ ಆಯಿತಾ, ಇದನ್ನು ನಾವು ಇಟ್ಕೊಬಿಟ್ಟು ಯಾವುದೇ ಕಾರಣಕ್ಕೂ ಸಹ ಅವ್ರನ್ನ ಬಿಡ್ದಲ್ಲೇ ಅರೆಸ್ಟ್ ಮಾಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಸತ್ಯನ ಮಾತು ಕೇಳಿ ಈ ಕಡೆ ಸಾಕ್ಷಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಇಲ್ಲ ಸತ್ಯಣ್ಣ ಈ ರೀತಿ ಮಾಡೋಕ್ಕಾಗಲ್ಲ, ಯಾಕೆಂದರೆ ಫಸ್ಟ್ ಆಫ್ ಆಲು ಆ ಲೈಸೆನ್ಸಲ್ಲಿ ಗನ್ ಇಲ್ವೇ ಇಲ್ಲ, ಬೇರೆ ಹೆಸರಲ್ಲಿದೆ, ನಾವು ಏನು ಮಾಡಬೇಕು ಆಗ್ತಲೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಈ ವಿಷಯ ನನಗೆ ಮುಂಚೆಲೇ ಗೊತ್ತಾಯಿತು, ಇಲ್ಲ ಅಂತಂದರೆ ರಾಣನ್ನ ಯಾವತ್ತೂ ನಾನು ಅರೆಸ್ಟ್ ಮಾಡ್ತಿದ್ರೆ ಅವನ ಹೆಸರಲ್ಲಿ ಇಲ್ಲ ಅಂತಂದರೆ ಇನ್ಯಾರ ಹೆಸರಲ್ಲಿ ಇರ್ಬೋದು, ಹಾಗಾದರೆ ಅವ್ನು ಯೂಸ್ ಮಾಡ್ತಿರೋ ಗನ್ನು ಇಲ್ಲಿಗಲ್ ಅಲ್ವಾ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ರಾಣ ಸಾಕ್ಷಿ ಅದನ್ನು ನೋಡಿ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಮತ್ತೆ ಅಜಿತ ಸತ್ಯಣ್ಣಗೆ ಹೇಳ್ತಾ ಇರ್ತಾನೆ, ಭೂಮಿ ಹೇಳ್ತಿರೋ ಹಾಗೆ ರಾಣ ಶೂಟ್ ಮಾಡಿದ್ದು ಅದೇ ಗನ್ನಲ್ಲಿ, ಹಾಗೆ ಅದೇ ಗನ್ನ ಹಿಡ್ಕೊಂಡು ಸಾಕ್ಷಿನೂ ಸಹ ಭೂಮಿಗೆ ಶೂಟ್ ಮಾಡಿದ್ದು ಅದೇ ಗನ್ನಲ್ಲಿ, ಆದರೆ ಲೈಸೆನ್ಸ್ ಮಾತ್ರ ಇಲ್ಲ, ಆದರೆ ಅವನನ್ನು ಅರೆಸ್ಟ್ ಮಾಡೋಕ್ಕೆ ಬೇರೆ ಇನ್ನೊಂದು ಸಾಕ್ಷಿ ಇದೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಈ ವಿಷಯ ನಮ್ಮ ಮೂರು ಜನ ಮಾತ್ರ ಇರಬೇಕು, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ತಾ ಇರ್ಬೇಕಾದ್ರೆ ರಾಣ ಸಾಕ್ಷಿ ಇಬ್ಬರು ನಗಾಡ್ತಾ ಇರ್ತಾರೆ. ಆದರೆ ಈ ವಿಷಯ ಯಾರಿಗೂ ಗೊತ್ತಾಗ್ದಂಗೆ ನಾವು ಕಾಪಾಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ, ಆದರೆ ಇಷ್ಟೇ ಸಾಕ್ಷಿ ಸಾಕಲ್ವ ಅವನನ್ನು ಅರೆಸ್ಟ್ ಮಾಡೋಕ್ಕೆ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಹೌದು ಇಷ್ಟೇ ಸಾಕ್ಷಿ ಸಾಕು, ಆದರೆ ಅವನು ಜೈಲಿಂದ ಮತ್ತೆ ವಾಪಸ್ ಬರೋ ಚಾನ್ಸಸ್ಸು ಸಹ ಇದೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನಾನಿವಾಗ ಕೇಸ್ ಫಿಟ್ ಮಾಡಬೇಕು, ಅದು ಯಾವ ಥರ ಅಂದರೆ ಮಲ್ಟಿಪಲ್ ಆಗಿರಬೇಕು, ಯಾವುದೇ ರೀತಿಗೂ ಸಹ ಅವನಿಗೆ ಬೇಲ್ ಸಿಗಬಾರ್ದು, ಆ ಥರ ಕೇಸ್ನ ಅವನ ಮೇಲೆ ಫಿಟ್ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಅವನು ಅವನನ್ನು ಯಾವುದೇ ಕೇಸಲ್ಲಿ ಫಿಟ್ ಮಾಡಬೇಕು ಅಂತಂದರೆ ಅವನು ಸಿಟಿ ಬಿಟ್ಟು ಹೊರಗಡೆ ಎಲ್ಲೂ ಹೋಗಬಾರ್ದು, ಅವ್ನ ಮೂಮೆಂಟ್ ಅಬ್ಸರ್ವ್ ಮಾಡೋಕ್ಕೆ ನಾನು ಪೊಲೀಸ್ನ ನಾರ್ಮಲ್ ಡ್ರೆಸ್ಸಲ್ಲಿ ಇರೋಕ್ಕೆ ಅಂತ ನಾನು ಹೇಳಿದ್ದೀನಿ, ಹಂಗಾಗಿ ಅವರು ನನಗೆಲ್ಲ ಇನ್ಫಾರ್ಮೇಷನು ಕೊಡ್ತಾರೆ, ಅವನನ್ನು ಅರೆಸ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾರೆ. ಮಾತೆಲ್ಲನೂ ಸಹ ಇಲ್ಲಿ ಕೇಳಿಸ್ಕೊತಾ ಇರ್ತಾನೆ. ಆಗ ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಅದೆಲ್ಲ ಸರಿ.
ಸರಿ ಸಾಹೇಬ್ರೆ, ಆದರೆ ನಾವು ಇಲ್ಲಿ ಏನು ಮಾತಾಡ್ಕೊಂಡಿದ್ರು ರಾಣನಿಗೆ ಅದು ಗೊತ್ತಾಗ್ತಿದೆ, ಅದು ಹೇಗೆ ಸಾಧ್ಯ? ಅದರಲ್ಲೂ ನೀವು ಕೈಕಟ್ಟಿ ನಿಲ್ಲಕ್ಕೆ ಮಾವನೇ ಕಾರಣ. ಅವರು ಕೋಟಿ ಕೋಟಿ ದುಡ್ಡನ್ನು ಅವ್ರ ಹತ್ರ ಇಸ್ಕೊಬಿಟ್ಟಿದ್ದಾರೆ. ನಾಳೆ ಮುಂಚೆ ನಿಮಗೆ ತೊಂದರೆ ಕೊಡೋಕ್ಕೋಗಿ ಅವರು ಮಾವಂಗೆ ಏನಾರ ಕೊಟ್ಟರೆ ಏನು ಮಾಡೋದು ಅಂತ ಅಂದಾಗ ಅಜಿತ್ ಸಹ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಗುಡ್ ಜಾಬ್ ಬೇಬಿ, ನೀನು ತುಂಬ ಐಡಿಯಾನ ಮಾಡಿದೀಯ ಅಂತ ರಾಣ ತನ್ನ ಮಗಳನ್ನ ಹೊಗಳ್ತಾ ಇರ್ತಾನೆ. ಇನ್ನೊಂದು ಕಡೆ ಅಪೇಕ್ಷಾ ಮನಸ್ವಿನ ಹೇಳ್ಕೊಬಂದು ಕೇಳ್ತಾ ಇರ್ತಾಳೆ, ನಿಜ ಹೇಳು, ನಿಜವಾಗ್ಲೂ ನೀನು ಶ್ರವಣ್ ಮಾವ ಮಗಳು ಮನಸ್ವಿನೇನಾ ಅಂತ ಅಂದಾಗ ಈ ಕಡೆ ಅಶ್ವಿನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ನಿಜ ಹೇಳ್ತೇ ಇಲ್ವಾ ಅಥವಾ ಮನಸ್ವಿನಿ ಹೆಸರು ಹೇಳ್ಕೊಂಡು ನಮ್ಮನೆಗೆ ಏನಾದರೂ ಬಂದಿದೆಯಾ ಅಂತ ಕೋಪ ಮಾಡಿಕೊಂಡು ಇಲ್ಲಿ ಅಪೇಕ್ಷಾ ಕೇಳ್ತಾ ಇರಬೇಕಾದ್ರೆ ಏನು ಮಾತಾಡದೆ ತುಂಬ ಟೆನ್ಷನ್ ಹಾಕ್ಕೊಂಡು ಅಶ್ವಿನಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಆಗ ತುಂಬ ಟೆನ್ಷನ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ ಅಶ್ವಿನಿ, ಇಲ್ಲ ನಾನೇ ಮನಸ್ವಿನಿ, ಯಾಕೆ ನಿನಗೆ ಈ ಥರ ಡೌಟು, ಅಪ್ಪು ನಿಜವಾಗ್ಲೂ ನಾನೇ ಅಂತ ಅಂದಾಗ, ಹೌದು ತಾನೇ ನೀನೇ ಮನಸ್ವಿನಿ ಅಂತ ಅಂದಮೇಲೆ ಆ ಭೂಮಿ ಮಾವನ ಹತ್ರ ಅಷ್ಟು ಕ್ಲೋಸ್ ಆಗಿ ನಾನೇ ಮಗಳನ್ನ ರೀತಿ ಬಿಹೇವ್ ಮಾಡ್ತಾ ಇದ್ದಾಳೆ, ಅದನ್ನೆಲ್ಲ ನೋಡಿಕೊಂಡು ನೀನು ಯಾಕೆ ಸುಮ್ಮನಿದ್ಯಾ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಬುದ್ಧಿ ಇಲ್ವಾ ನಿನಗೆ, ಬೆರಳು ತೋರಿಸಿದ್ರೆ ನೆರಳನ್ನ ನುಂಗುವಷ್ಟು ಕ್ಯಾಟಗರಿ ಅವಳು, ಅಷ್ಟು ಚಾಲಾಕಿ ಇದ್ದಾಳೆ, ಅವಳನ್ನ ಯಾಕೆ ಆ ಥರ ಮುಂದುವರಿಯೋಕ್ಕೆ ಬಿಟ್ಟಿದ್ಯಾ ಅಂತ ಬೈತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಆ ಭೂಮಿ ಎಷ್ಟು ಇದ್ದಾಳೆ ನೀನು ನೋಡ್ದ, ಮುಂಚೆ ಎಲ್ಲ ಶ್ರವಣ್ ಮಾವನಿಗೆ ಭೂಮಿ ಕಂಡ್ರೆ ಆಗ್ತಿರ್ಲಿಲ್ಲ, ಅವ್ನ ನೆರಳು ಆಗ್ತಿರ್ಲಿಲ್ಲ, ಇವಾಗ ನೋಡಿದರೆ ಬ್ಲಡ್ ಬೇರೆ ಕೊಟ್ಟು ಬಂದಿದ್ದಾರೆ, ಅದ್ರಲ್ಲಿ ಸಾಲದು ಅಂತ ನೀವೇ ನನ್ನ ಅಪ್ಪ ನನ್ನ ಮೈಲಿ ಹರಿತಿರೋದು ನಿಮ್ಮದೇ ಬ್ಲಡ್ ಅಂತ ಏನು ಹೇಳ್ಕೊಂಡು ಕೊಚ್ಕೋತಾ ಇದ್ದಾಳೆ. ಇದನ್ನೆಲ್ಲ ನೋಡಿಕೊಂಡು ನೀನು ಸುಮ್ಮನೆ ಇರಬೇಡ, ನನ್ನ ನೋಡಿ ಕಲ್ತ್ಕೋ, ಅಪ್ಪ ಅಮ್ಮನ ಮುಂದೆ ಹೇಗೆ ಅಧಿಕಾರನ ಚಲಾಯಿಸ್ತೀನಿ ಅಂತ ನನ್ನ ನೋಡಿ ಕಲ್ತ್ಕೋ ಅಂತ ಅಪೇಕ್ಷಾ ಹೇಳ್ಕೊಡ್ತಾ ಇರ್ತಾಳೆ. ಅಶ್ವಿನಿ ಹೇಳ್ತಾ ಇರ್ತಾಳೆ, ಸರಿ ಆಯಿತು ಅಪೇಕ್ಷಾ, ನಾನು ಅದೇ ರೀತಿ ಮಾಡ್ತೀನಿ ಅಪ್ಪು ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ಸಾರಿ ನಿನ್ನ ಒಂದೆರಡು ಮಾತು ಬೈದ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ, ಕೋಪ ಬಂತು ಅದಕ್ಕೋಸ್ಕರ ನಿನ್ನನ್ನು ಬೈದೆ, ಅದೇ ರೀತಿ ಭೂಮಿ ನಮ್ಮ ಮನೇಲಿ ಭದ್ರವಾಗಿರೋದನ್ನು ಸಹ ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಏನು ಮಾಡಲಿ ಅಂತ ಹೇಳ್ತಾ ಇರ್ತಾಳೆ. ನನ್ನ ಕಡೆ ಅಜಿತು ತುಂಬ ಟೆನ್ಷನ್ ಮಾಡಿಕೊಂಡು ಓಡೋಡಿ ಬರ್ತಾ ಇರ್ತಾನೆ. ಬಂದ್ಬಿಟ್ಟು ಅಪ್ಪನ ಹತ್ರ ಹೇಳ್ತಾ ಇರ್ತಾನೆ, ಅಪ್ಪ ರಾಣನ ವಿಷಯವಾಗಿ ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ಯಾಕೋ ಅಂತಂದಾಗ, ನಿಮ್ಮ ನಿಮ್ಮ ಜೊತೆ ಆಲ್ರೆಡಿ ನಾನು ಮಾತಾಡಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ಅವನ ಹತ್ರ ತೊಗೊಂಡಿರೋ ದುಡ್ಡನ್ನ ವಾಪಸ್ ಕೊಟ್ಬಿಡೋಣ ಅಂದಾಗ ಯಾಕೋ ಅಂದಾಗ, ಆ ಫ್ರಾಡ್ ಜೊತೆ ನೀವು ವ್ಯವಹಾರ ಮಾಡೋದು ನನಗೆ ಇಷ್ಟ ಇಲ್ಲ, ಪ್ಲೀಸ್ ಆದಷ್ಟು ಬೇಗ ಅವ್ನ ದುಡ್ಡನ್ನ ಕೊಡೋಣ ಅಂತ ಹೇಳ್ತಾ ಇರ್ತಾನೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮನೆಯವರು ನೆಮ್ಮದಿನೂ ಸಹ ನಿಮ್ಮ ನೆಮ್ಮದಿ ಎಲ್ಲ ಹಾಳಾಗುತ್ತೆ, ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳಿ. ಪುರುಷೋತ್ತಮನಿಗೆ ಶೂಟ್ ಆಗಿರೋ ಗನ್ ಬುಲೆಟು ಹಾಗೆ ಭೂಮಿಗೆ ಆಗಿರೋ ಗನ್ ಬುಲೆಟು ಸೇಮ್ ಒಂದೇ ಥರ ಇದೆ ಅಪ್ಪ ಅಂತ ಹೇಳಿದಾಗ ಶ್ರವಣ್ಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಪ್ಲೀಸ್ ನನ್ನ ಕನ್ಸರ್ನ ಅರ್ಥ ಮಾಡ್ಕೋ ಅಪ್ಪ, ಪ್ಲೀಸ್ ಯಾವ್ದಾದ್ರು ಒಂದು ಪ್ರಾಪರ್ಟಿ ಮಾಡಿನ ಕೊಟ್ಬಿಟ್ಟು ಅವನ ಅಮೌಂಟ ಸೆಟ್ಲ್ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ, ಭೂಮಿ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ರಾಣವರೇ ಪುರುಷೋತ್ತಮನ ಶೂಟ್ ಮಾಡಿದ್ದಾರೆ ಅಂತ ನಿನ್ನ ಹತ್ರ ಏನಾದರೂ ಸಾಕ್ಷಿ ಇದೆಯಾ ಅಂತ ಕೇಳ್ತಾ ಇರ್ತಾನೆ. ಹೋಗ್ಲಿ, ಈ ಫಿಂಗರ್ ಮೇಲೆ ಬುಲೆಟ್ ಮೇಲೆ ಫಿಂಗರ್ ಏನಾದರೂ ಇದೆಯಾ ಅಂತ ರಮಣ್ ಕೇಳ್ತಿರ್ಬೇಕಾದ್ರೆ ಏನೂ ಇಲ್ಲಪ್ಪ, ಆದರೆ ಒಂದೇ ಗನ್ನಿಂದಲೇ ಶೂಟ್ ಮಾಡಿರೋದು ಇವರಿಬ್ಬರಿಗೆ ಅಂತ ನನಗೆ ಇವಾಗಷ್ಟೇ ಗೊತ್ತಾಯಿತು ಅಂತ ಅಜಿತ್ ತುಂಬ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಅವತ್ತೇನಾದರೂ ನನಗೆ ಗೊತ್ತಾಗ್ತಿದ್ರೆ ಅವತ್ತೇ ಅವನ್ನ ಗನ್ನ ನಾನು ಇಸ್ಕೊಂಡು ಅವನ್ನ ಫಿಂಗರ್ ಪ್ರಿಂಟ್ ಎಲ್ಲ ಚೆಕ್ ಮಾಡ್ತಾ ಇದ್ದೆ, ಅವತ್ತೇ ನಾನು ಅರೆಸ್ಟ್ ಮಾಡ್ಬೋದಿತ್ತು, ಆದರೆ ನನಗೆ ಅದೆಲ್ಲ ಗೊತ್ತಾಗಲಿಲ್ಲಪ್ಪ, ನೀವು ತುಂಬ ಒಳ್ಳೆಯವರು, ತುಂಬ ಅಪ್ಪ, ಆಚೆ ಏನಾಗ್ತಿದೆ ಅಂತಲೂ ನಿಮಗೆ ಗೊತ್ತಿಲ್ಲ, ಅಷ್ಟು ಇನ್ನೋಸೆಂಟ್, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ರಾಣ ಒಳ್ಳೆಯವನಲ್ಲ ಅಪ್ಪ, ಪ್ಲೀಸ್ ನಿಮ್ಮನ್ನು ಬಳಸ್ಕೊಂಡವನು ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ, ಅದನ್ನು ನೀವು ನಂಬ್ತಾ ಇದ್ದೀರಾ. ಒಬ್ಬ ಸುಪಾರಿ ಕಿಲ್ಲರ್ ಮಾಡೋ ಕೆಲಸನ ಅವ್ನು ಮಾಡಿದ್ದಾನೆ, ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ ನನ್ನ ಕನ್ಸನ್ನ ಅಂತ ಒತ್ತಿ ಒತ್ತಿ ಹೇಳ್ತಾ ಇರ್ತಾನೆ. ಅವನ ಹತ್ರ ಏನು ಅಮೌಂಟ್ ಇಸ್ಕೊಂಡಿದ್ದೀರೋ ಅದನ್ನು ಸೆಟ್ಲ್ ಮಾಡೋಣ, ಅರ್ಥ ಮಾಡ್ಕೊಳ್ಳಿ ಅನ್ಬೇಕಾದ್ರೆ, ನೋಡು ಅಜಿತ್, ನನಗೆ ಅದೆಲ್ಲ ಗೊತ್ತಿಲ್ಲ ಆಯಿತಾ, ಪುರುಷೋತ್ತಮನ ಯಾಕೆ ಶೂಟ್ ಮಾಡಿದ್ರು ಅಂತಲೂ ಗೊತ್ತಿಲ್ಲ, ಅವನಿಗೆ ಇವನಿಗೆ ಏನು ಸಂಬಂಧ ಇತ್ತಲ್ಲ ಅಂತಲೂ ನನಗೆ ಗೊತ್ತಿಲ್ಲ ಆಯಿತಾ, ಅದೇ ನನ್ನ ಕನ್ಸರ್ನ್ ಅಂತ ಇವನು ಏನೇನೋ ವಾದ ಮಾಡ್ತಾ ಇರ್ತಾನೆ. ಆಗ ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಭೂಮಿನ ಶೂಟ್ ಮಾಡಿದ್ದು ರಾಣನ ಮಗಳು ಸಾಕ್ಷಿ ಅಂತ ನಿಮಗೆ ಗೊತ್ತು ತಾನೆ, ಸರಿ ಅದನ್ನು ಬಿಟ್ಬಿಡಿ, ಅಥವಾ ಪುರುಷೋತ್ತಮನ ಶೂಟ್ ಮಾಡಿದ್ದು ಅವ್ನ ಗನ್ನಿಂದಲೇ ಅಂತಲೂ ನಾನು ಹೇಳ್ತಾ ಇದ್ದೀನಿ, ಅದನ್ನು ಬಿಟ್ಬಿಡಿ. ಆದರೆ ಒಂದೇ ಒಂದು ತಿಳ್ಕೊಳ್ಳಿ, ನನಗಿರೋದು ನಿಮ್ಮ ಮೇಲೆ ಕನ್ಸನ್ನು, ಆದಷ್ಟು ಬೇಗ ಅವನ ಅಮೌಂಟ ಕೊಟ್ಬಿಡೋಣ, ಇಲ್ಲ ಅಂತಂದರೆ ನಿಮಗೆ ಏನಾದರೂ ತೊಂದರೆ ಕೊಡ್ತಾನೆ ಅನ್ನೋದು ನನ್ನ ಕನ್ಸರ್ನ್, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಪ್ಪ ಪ್ಲೀಸ್ ಅಂದರೆ ಪ್ಲೀಸ್ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಪ್ಲೀಸ್ ಅಪ್ಪ ಅವ್ನ ದುಡ್ಡನ್ನ ನಾವು ಕೊಟ್ಬಿಡೋಣ, ನೀವು ಹೇಳ್ತಿದ್ರಲ್ವ ಏನಿಲ್ಲ ಅಂದರೂ ನೆಮ್ಮದಿ ಇರಬೇಕು ಅಂತ, ಈ ಮನೆ ನೆಮ್ಮದಿ ಹಾಳಾಗೋದು ನನಗಿಷ್ಟ ಇಲ್ಲ, ಒಂದು ಸ್ವಲ್ಪ ದಿನ ಬಿಸ್ನೆಸ್ ನಿಂತರೂ ನಿಂತ್ಕೊಳ್ಳುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ, ನಾನಿದ್ದೀನಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ಹೌದು ಅಜಿತ್ ಹೇಳೋದು ಕರೆಕ್ಟು, ಅದರಲ್ಲೂ ಪಾಯಿಂಟ್ ಇದೆ, ನೀನು ಅವನ ಅಮೌಂಟ್ನ ಕೊಟ್ಬಿಡು ಅಂದಾಗ ಅಜಿತ್ ಏನಾಗಿದೆ ಶ್ರವಣ್ ಏನಾಗಿದೆ, ನಿನ್ನ ಹೆಂಡ್ತಿ ಕೋಪ ಬರೋ ರೀತಿ ಸಾಕ್ಷಿ ಜೊತೆ ಮಾತಾಡಿರ್ಬೋದು, ಅದಕ್ಕೋಸ್ಕರ ಅವಳು ಶೂಟ್ ಮಾಡಿರ್ಬೋದು, ಅದೇ ಬೇರೆ ನನ್ನ ಬಿಸ್ನೆಸ್ಸೇ ಬೇರೆ, ಅದಕ್ಕಿದಕ್ಕೂ ಸಂಬಂಧ ಇಲ್ಲ, ಹತ್ತು ಕೋಟಿ ನಾನು ಇಸ್ಕೊಂಡಿದ್ದೀನಿ, ಇವಾಗ ತಿಂಗಳಗಟ್ಟಲೆ ಕಾಯಲೇಬೇಕು ಅಂತ ಹೇಳ್ತಾ ಇರ್ತಾನೆ. ರಾಣ ಅವರು ನನ್ನ ಜೊತೆ ಚೆನ್ನಾಗಿದ್ದಾರೆ ಆಯಿತಾ, ಹಂಗಂತ ನಿನ್ನ ಹೆಂಡ್ತಿ ಮೇಲೆ ಕೋಪ ಇದೆ ಅಂತ ಅವರು ನನ್ನ ಮೇಲೆ ಯಾವುದೇ ರೀತಿ ಕೋಪನ ತೋರಿಸಿಲ್ಲ, ನಾನು ಹಾಗಂತ ಅವ್ರ ಜೊತೆ ಬಿಸ್ನೆಸ್ನ ಸ್ಪಾಯಿಲ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅಪ್ಪ ಯಾಕಪ್ಪ ನಿನಗೆ ಅರ್ಥ ಆಗ್ತಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಂತ ಅಜಿತ್ತು ಹೇಳೋಕ್ಕೋದ್ರೆ ಹೇಳಿದ ಮಾತನ್ನ ಕೇಳ್ದರೆ ತನ್ನ ಪಾಡಿಗೆ ತಾನು ಲ್ಯಾಪ್ಟಾಪ್ ತಗೊಂಡು ಹೊರಟು ಹೋಗೇ ಬಿಡ್ತಾನೆ. ಹಾಗೆ ನಡೀತಿದ್ದನ್ನೆಲ್ಲವೂ ಸಹ ರಾಣ ಮತ್ತು ಸಾಕ್ಷಿ ನೋಡಿ ನಗಾಡ್ತಾ ಇರ್ತಾರೆ. ವೆರಿ ಗುಡ್, ಈ ಬಕ್ರಾರಾಮ್ ನಮ್ಮ ಕಡೆ ಇದ್ದಾನೆ, ಈ ಬಕ್ರಾರಾಮ್ ನಮ್ಮ ಕಡೆ ಇರೋವರೆಗೂ ಸಹ ಅಜಿತ್ ಏನು ಮಾಡೋಕ್ಕಾಗಲ್ಲ ಅಲ್ವಾ ಡ್ಯಾಡ್ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಅಜಿತ್ ಟೆನ್ಷನ್ ಮಾಡ್ಕೊಂಡು ಈ ಕಡೆ ಅವ್ರ ಅಮ್ಮನಿಗೆ ಹೇಳ್ತಾ ಇರ್ತಾನೆ ಸಂಗೀತನಿಗೆ, ಅಮ್ಮ ಅವ್ರಿಗಂತೂ ಅರ್ಥ ಆಗಲ್ಲ, ನಿನಗಾದರೂ ಅರ್ಥ ಆಗುತ್ತಲ್ಲ, ನೀನಾದರೂ ಹೇಳಮ್ಮ, ನಾನು ಭೂಮಿಗೆ ಶೂಟ್ ಮಾಡಿದಾಳೆ ಸಾಕ್ಷಿನ ಕಾರಣಕ್ಕೆ ನಾನು ಹೇಳ್ತಾ ಇಲ್ಲ, ಏನಾದರೂ ಮಾಡ್ಬೋದು ಅಪ್ಪನಿಗೆ ಅಂತ ಹೇಳ್ತಾ ಇದ್ದೀನಿ, ಅವರ ನೆಮ್ಮದಿ ಇಂಪಾರ್ಟೆಂಟ್ ನನಗೆ ಅಂದಾಗ ನೀನು ಹೇಳೋದು ನನಗೆ ಗೊತ್ತಾಗುತ್ತೆ, ಆದರೆ ನಿಮ್ಮ ಅಪ್ಪನಿಗೆ ಅರ್ಥ ಆಗ್ತಿಲ್ವಲ್ಲ, ಏನು ಮಾಡೋದು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಈಗ ಸಾಕ್ಷಿ ಹೇಗಿದ್ರು ಭೂಮಿಗೆ ಶೂಟ್ ಮಾಡಿದಾಳೆ, ಅದಕ್ಕೋಸ್ಕರ ಆ್ಯಸ್ ಎ ಪೊಲೀಸ್ ಆಫೀಸರು ನಾನು ಏನಾದರೂ ಮಾಡ್ಬೋದು ಅಂತ ಅವರು ಮುಂದಾಲೋಚನೆ ಆಲ್ರೆಡಿ ಮಾಡಿದ್ದಾರೆ. ಅದಕ್ಕೆ ಮೋಹನ್ ಕೆಲಸ ಮಾಡು, ನಾಳೆಯಿಂದ ಅಪ್ಪ ಕೆಲಸಕ್ಕೆ ಹೋಗ್ದಂಗೆ ನೀನು ತಡಿಲೇಬೇಕು, ಎಲ್ಲೂ ಹೋಗ್ಬಾರ್ದು ಅಂದಾಗ ಏನು ಈ ರೀತಿ ಹೇಳ್ತೀಯ, ನಾನೇನೋ ನಿಮ್ಮಪ್ಪ ನಿನ್ನ ಮಾತು ಕೇಳಲ್ಲ ನನ್ನ ಮಾತು ಕೇಳ್ತಾರ ಅಂದಾಗ, ಅಯ್ಯೋ ಅಮ್ಮ ನೀನು ಅವ್ರ ಹೆಂಡ್ತಿ ಆಯಿತಾ, ಪೊಲೀಸ್ ತಾಯಿ ನೀನು ಏನಾದರೂ ಯೋಚನೆ ಮಾಡಿ ನೀನು ಮಾಡಲೇಬೇಕು, ಅಪ್ಪ ನೆಮ್ಮದಿ ಇಂಪಾರ್ಟೆಂಟ್ ಅಂದಾಗ ಸರಿ ಬಿಡು ಏನೋ ಮಾಡ್ತೀನಿ ಆಯಿತು, ಈ ಕೆಲಸ ನನಗೆ ಬಿಡು, ಭೂಮಿಗೆ ಗಾಯ ಆಗಿದೆಯಲ್ಲ ಹುಷಾರು ಕೊಡು, ಮಾತ್ರೆ ಎಲ್ಲ ಕೊಟ್ಬಿಡು, ಒದ್ದೆ ಬಟ್ಟೆ ತಗೊಂಡು ಅವಳು ಮೈಕೈ ಎಲ್ಲ ಒರೆಸಿ ಬಟ್ಟೆನ ಚೇಂಜ್ ಮಾಡೋಗು ಅಂದಾಗ ಏನು ನಾನು ಮಾಡಬೇಕಾ ಅಂದಾಗ ಏನು ನೀನು ಅವಳು ಗಂಡ ಕಣೋ, ಅದಕ್ಕೆ ಯಾಕೋ ಸಂಕೋಚ, ಹೋಗು ಹೋಗು ಮಾಡು ಅಂತ ಈ ಕಡೆ ಅಜಿತ್ನ ಭೂಮಿ ರೂಮ್ಗೆ ಕಳಿಸ್ತಾ ಇರ್ತಾಳೆ. ಮತ್ತೆ ಈ ಕಡೆ ಸಂಗೀತ ಹೇಳ್ತಿರ್ತಾಳೆ, ಅಯ್ಯೋ ಗುರ್ರಂತಾರೆ ಇವ್ರ ಹತ್ರ ಹೇಗಪ್ಪ ನಾನು ಮಾತಾಡೋದು ಅಂತ ತುಂಬ ಟೆನ್ಷನ್ ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಭೂಮಿ ರೂಮಿಗೆ ಬಂದು ಹೇಳ್ತಾ ಇರ್ತಾನೆ, ಭೂಮಿನ ನೋಡ್ಕೊಂಡು ಹಾಗೆ ಬರ್ತಿರ್ಬೇಕಾದ್ರೆ ನೋಡಿ ಸಾಹೇಬ್ರೆ ಹಾಸ್ಪಿಟ್ಲಲ್ಲಿ ಇದ್ನಲ್ವಾ, ತುಂಬ ಸ್ವೆಟ್ಟಿಂಗ್ ಆಗಿದೆ, ನನಗೆ ಸ್ನಾನ ಮಾಡಬೇಕು ಅಂತ ಅನಿಸ್ತಿದೆ ಅಂದಾಗ ನಿನ್ನ ಪ್ರಾಬ್ಲಮ್ ನನಗೆ ಅರ್ಥ ಆಗುತ್ತೆ, ಹಾಸ್ಪಿಟ್ಲಲ್ಲಿ ಬೆಡ್ ಸ್ಮೆಲ್ ಇರುತ್ತೆ, ಹಾಗೆ ಅಟ್ಮಾಸ್ಫಿಯರಿಂದ ನಿನಗೆ ಇರಿಟೇಟ್ ಆಗ್ತಿದೆ ಅಲ್ವಾ, ಸ್ನಾನ ಮಾಡಬೇಕು ಅಂದಾಗ ಹ್ಞೂ ಸಾಹೇಬ್ರೆ, ಹೋಗಿ ಪಲ್ಲವಿ ಅಕ್ಕನ ಅಮ್ಮನ ಕರ್ಕೊಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಅಮ್ಮ ನೋಡಿದರೆ ನೀನೇ ಸ್ನಾನ ಮಾಡಿಸು ಅಂತ ಹೇಳಿದ್ದಾರೆ, ಪ್ಲೀಸ್ ಇದೊಂದ್ಸಲ ನೀನೇ ಮಾಡ್ಕೊ, ನನಗೆ ಅರ್ಥ ಆಗುತ್ತೆ, ಆದರೆ ಏನು ಮಾಡಲಿ ವಿಧಿ ಇಲ್ಲ ಅಂತ ಅಂದಾಗ, ಏನು ನಾನು ಮಾಡಬೇಕಾ, ನನ್ನ ಕೈಲಿ ಆಗಲ್ಲ, ತುಂಬ ನೋವಾಗ್ತಿದೆ ಅಂದಾಗ, ಪ್ಲೀಸ್ ಹೇಗಾದರೂ ಸ್ನಾನ ಮಾಡ್ಕೊ ಭೂಮಿ, ನೆಕ್ಸ್ಟು ನಾನು ಪಲ್ಲವಿ ಅಕ್ಕನ ನನ್ನ ಸ್ಟೈಲಲ್ಲಿ ಹೇಳಿ ಒಪ್ಪಿಸ್ತೀನಿ, ಈ ಸಲ ಮಾತ್ರ ನೀನೇ ಮಾಡ್ಕೊ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ, ಸರಿ ಈ ಬ್ಯಾಂಡೇಜ್ ಎಲ್ಲನೂ ತೆಗ್ದುಬಿಡಿ ನಾನು ಹೇಗೋ ಮಾಡ್ಕೋತೀನಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಮತ್ತು ಈ ಕಡೆ ಅಶ್ವಿನಿ ಇಬ್ಬರು ಶಾಕಾಗಿ ರಾಣನಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ, ಹಲೋ ಮಿಸ್ಟರ್ ರಾಣ ಏನಾಯಿತು ಗೊತ್ತಾ ಅಂತ ಹೇಳ್ಬೇಕಾದ್ರೆ ಅವನೇ ಹೇಳ್ಬಿಡ್ತಾನೆ, ಹೇಳಿ ದೇವಯಾನಿಯವರೇ, ನಿಮ್ಮ ಅಳಿಯ ನನ್ನನ್ನು ಈ ಥರ ಕೇಸಲ್ಲಿ ಫಿಟ್ ಮಾಡಬೇಕು ಅಂತ ರೆಡಿಯಾಗಿದ್ದಾನ, ಪುರುಷೋತ್ತಮನಿಗೆ ಶೂಟ್ ಮಾಡಿದ ಗನ್ನು ಹಾಗೆ ನನ್ನ ಮಗಳು ಭೂಮಿಗೆ ಶೂಟ್ ಮಾಡಿದ ಗನ್ನು ಒಂದೇ ಅಂತ ಹೇಳೋಕ್ಕೆ ನೀವು ಬರ್ತಾ ಇದ್ದೀರಾ ಅಂತ ಅಂದಾಗ ಅವನ ಮಾತನ್ನ ಕೇಳಿ ಇಲ್ಲಿ ಶಾಕಾಗಿ ದೇವಯಾನಿ ನಿಂತ್ಕೊಬಿಡ್ತಾಳೆ. ಆದರೆ ಇದೆಲ್ಲ ಹೇಗೆ ಗೊತ್ತಾಯ್ತು ಅಂತ ದೇವಯಾನಿ ಹೇಳ್ತಿರ್ಬೇಕಾದ್ರೆ, ಮೂರೊತ್ತು ನಿಮ್ಮ ಮನೇಲಿ ಇರ್ತಾನಲ್ಲ ಅವನು ಸತ್ಯ, ಅವನಿಗೆ ನನ್ನ ಮಗಳು ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾಳೆ ಪೆನ್ನಲ್ಲಿ, ಅದಕ್ಕೋಸ್ಕರ ಎಲ್ಲ ಗೊತ್ತಾಯಿತು ಅಂತ ಅಂದಾಗ ದೇವಯಾನಿಗೆ ಶಾಕ್ ಆಗ್ತಾ ಇರುತ್ತೆ. ಆದರೆ ಅಜಿತ್ತು ನಿಮ್ಮನ್ನು ಏನಾದರೂ ಮಾಡಿ ಫಿಟ್ ಮಾಡಬೇಕು ಅಂತ ಕಾಯ್ತಾ ಇದ್ದಾನೆ, ನಿಮ್ಮನ್ನು ಸಾಕ್ಷಿನ ಅಂದಾಗ don't worry, ನಿಮ್ಮ ಅಳಿಯನಿಗೆ ಯಾವ ರೀತಿ ಮಾಡಬೇಕು ಆ ರೀತಿ ನಾನು ಮಾಡ್ತೀನಿ ಅಂತ ಕೋಪ ಮಾಡಿಕೊಂಡು ಇಲ್ಲಿ ಫೋನ್ ಕಟ್ ಮಾಡಿಬಿಡ್ತಾನೆ. ಮತ್ತೊಂದು ಕಡೆ ದೇವಯಾನಿ ಕೋಪ ಮಾಡ್ಕೊಂಡು, ಛೇ ಇವರಿಬ್ಬರು ಸವಾಸ ನಾನು ಮಾಡಬಾರ್ದಿತ್ತು ಅಶ್ವಿನಿ, ಛೇ ಮಾಡಿ ಕೆಟ್ಟುಬಿಟ್ಟೆ, ಒಂದು ಒಳ್ಳೆ ಕೆಲಸ ಮಾಡಲಿಲ್ಲ ಅಂತ ಬೈತಾ ಇರ್ತಾಳೆ. ಒಂದು ವೇಳೆ ಇವರಿಬ್ಬರು ಸಿಗಾಕೊಂಡು ಏನಕ್ಕೆ ಸಾಕ್ಷಿನಿ ಭೂಮಿನ ಶೂಟ್ ಮಾಡಿದ್ಲು ಅಂತ ಅಂದರೆ ಏನೋ ಒಂದು ಹೇಳ್ಬೋದು, ಆದರೆ ಪುರುಷೋತ್ತಮನ ಯಾಕೆ ಶೂಟ್ ಮಾಡಿದ್ದು ಅಂತ ಅಂದರೆ ಅಂತ ಹೇಳ್ತಿರ್ಬೇಕು. ಅಶ್ವಿನಿ ಹೇಳ್ತಾ ಇರ್ತಾಳೆ, ಅದಕ್ಕೆ ರಾಣ ನಿಮ್ಮ ಹೆಸರನ್ನೇ ಖಂಡಿತ ಹೇಳೋದು ಅಂತ ಅಂದಾಗ ಶಾಕಾಗಿ ಅಶ್ವಿನಿ ಮುಖನ ದೇವಯಾನಿ ನೋಡ್ತಾ ಇರ್ತಾಳೆ. ಆಗ ನೋ ನೋ ಅಂತ ಕಣ್ಣೀರು ಹಾಕೊಂಡು ಆ ರೀತಿ ಆಗಬಾರ್ದು ಆಯಿತಾ, ಆ ರೀತಿ ಏನಾದರೂ ನನ್ನ ಕತೆ ಅಷ್ಟೇ, ನನ್ನ ಗಂಡನ ಥರ ನಾನು ನೇಣು ಹಾಕಬೇಕಾಗುತ್ತೆ ಅಂತ ದೇವಯಾನಿ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ಅಶ್ವಿನಿ ಹೇಳ್ಕೊತಾ ಇರ್ತಾಳೆ, ನೀನು ಆದಷ್ಟು ಬೇಗ ಆ ಕೆಲಸನ ಮಾಡು, ಆವಾಗ ನನ್ನ ರೂಟು ಕ್ಲಿಯರ್ ಆಗುತ್ತೆ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಆದಷ್ಟು ಬೇಗ ನೀನು ಸತ್ತೋದ್ರೆ ನಾನು ಅಶ್ವಿನಿ ಅಲ್ಲ ಮನಸ್ವಿನಿ ಅಲ್ಲ, ಅಶ್ವಿನಿನ ಪಾಸ್ಟ್ ಕೂಡ ನಿನ್ನ ಜೊತೆ ಭೂಗತ ಆಗುತ್ತೆ ಅಂತ ಒಳೊಳಗೆ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಭೂಮಿ ಸ್ನಾನ ಮಾಡಿ ಹೊರಗಡೆ ಬಂದು ತುಂಬ ಚೆನ್ನಾಗಿ ರೆಡಿಯಾಗಿ ಡ್ರೆಸ್ ಮಾಡ್ಕೊಂಡಿರ್ತಾಳೆ. ಅದನ್ನು ನೋಡಿ ಇವನು ಆಶ್ಚರ್ಯದಿಂದ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.